ಈ ನಿಂಗವನ್ ಮಗಳ ಮದ್ವಿ ಮಾಡ್ಸಿದ್ ಹೆಂಗಾರ ಇರ್ಲಿ, ನನ್ ಕುತ್ತಿಗೆ ಬಂದ್ ಕೂತೆ ತಲಿ ಮೇಲೆ. ಇಷ್ಟು ದಿನ ಹಂಗ ಹಿಂಗ ಹೆಂಗ ಮಾಡಿ ತಲಿ ಮರ್ಸ್ಕೊಂಡಿದ್ಯಾ, ನಮ್ಮ ಅಕ್ಕನ ಊರಾಗ ಹೋಗಿದ್ಯಾ, ಎಷ್ಟು ದಿನ ಹತ್ಕೊಂಡ್ರಾಕೈತಿ? ಒಂದಿಲ್ಲ ಒಂದಿನ ಬರಬೇಕಾ ಊರಿಗೆ? ಅವ್ರ ಸಿಟ್ಟ ಬಾರಿ ಇಟ್ಕೊಂಡಾರ ನನ್ ಮ್ಯಾಲ. ನನಗರ ಏನ್ ಗೊತ್ತಿತ್ತನ ಹಿಂಗಾಕೈತ ಅನ್ನೋದು. ಅಲ್ಲಿ ಬಾಂಬೆದಾಗ ಇರ್ತಾರ, ಏನ್ ಮಾಡ್ತಾರ ಏನ್ ಸುದ್ದಿ ನನಗರ ಏನ್ ಗೊತ್ತಾ? ಅವ್ರು ಮಾತಾಡೋದ್ ನೋಡಿ ನಾನು ಹಂಗ ಇದು ಮಾಡಿದೆ. ಈಗ ಏನ್ ಮಾಡ್ಬೇಕು ಅನ್ನೋದ ತಿಳಿಯಲಾಗೈತಿ. ಎಲ್ಲ ಸಿಟ್ಟು ತಗೊಂಬಂದ್ ನನ್ ಮೇಲೆ ಬಯತ್ತಾರ, ನನ್ನ ಮಗಳ ಜೀವನ ಹಾ ಮಾಡಿಟ್ಟಿ ಹಾ ಮಾಡಿ ಅಂತಂದು.
ನೀರ್ ತುಂಬಾಕಿ ವನಜ ಅಲ್ಲ, ವನಜವ್ವ ಎಲ್ಲಿ ಒಂದಿನ ಊರಾಗ ಎಲ್ಲಿ ಕಾಣ್ಲೇ ಇಲ್ಲಕ್ಕಿ. ಎಲ್ಲಿ ತಲೆ ಮರ್ಸ್ಕೊಂಡ್ ಹೋಗಿಲ್ಲ ಏನ ಯಾರಿಗ್ ಗೊತ್ತ. ಏನೇನೋ ಒಂದಿಟ್ಟು ಸುದ್ದಿ ಬಂದಿತ್ತ ನಿಂಗೊಂದ್ ಮಗಳದು. ವಂಜಕ್ಕ ವಂಜಕ್ಕ
ಯಾಕೆ ಬರ್ಬೇಕಪ್ಪ ಇದ ಟೈಮ್ದಾಗ ಬರ್ಬೇಕಾ ಈಕಿ? ಇನ್ ಇದ್ದಿದ್ದು ಇಲ್ಲಾರ್ದು ಎಲ್ಲಾ ಕೇಳ್ತಾ ಇನ್ ಪ್ರಶ್ನೆಗಳ ಮ್ಯಾಲ ಪ್ರಶ್ನೆ. ಬಾರ ಸುನಂದ ಬಾ, ನೀರಿಗ್ ಬಂದೇನ?
ಎಲ್ಲಿ ನೀರೇ? ನೀರ ಬಿಟ್ಟಾರ ನಿನ್ನೆ. ಎಲ್ಲಿ ನೀರ? ನಾ ಏನ್ ನೀರಿಗೆ ಬಂದಿಲ್ವಾ? ನಾ ಈ ಕಡೆ ಹಾಯ್ ಹೊಂಟಿದ್ದೆ, ನೀ ಕಂಡಂಗ ಅದಿ, ಅದಕ್ಕ ನಾ ಮಾತಾಡ್ಸೋಣತ್ ಬಂದೆ. ಯಾಕ ನಿನ್ನೆ ನೀರ್ ಬಿಟ್ಟಾರಲ್ಲ, ನಿನ್ನೆ ನೀರ್ ತುಂಬ್ಕೊಂಡಿಲ್ಲ ನೀನ್?
ಈಕಿಗೇನ್ ಗೊತ್ತೈತಿ, ನಾ ಇನ್ನು ಹೊರಗ್ ಮಂದಿ ಕಣ್ಣಿಗೆ ಕಾಣಿಸಿದ್ರ ನಿಂಗವನ್ ಕಣ್ಣಿಗೆ ಬಿದ್ರಕಿ ನನ್ನ ತಳಗಿನಿಂದ ಮ್ಯಾಲಿನ ತನ ಜನ್ಮ ಜಲಾರ್ಥ ಅನ್ನೋದು ಗೊತ್ತಿದ್ದ ನಾನ್ ಬಂದಿಲ್ಲ. ಏನ್ ಹೇಳ್ಬೇಕು ಈಕಿ ಮುಂದೆ?
ಏನ್ ಯೋಚನೆ ಮಾಡತ್ತೀವ ವಂಜಕ್ಕ?
ಏನಿಲ್ವಾ, ನಾ ಹಂಗೆ ಊರಿಗೆ ಹೋಗಿದ್ದೆ, ನಿನ್ನೆ ಇದ್ದಿದ್ದಿಲ್ಲ ಊರಾಗ, ಅದಕ್ಕೆ ನಾನು ನೀರ್ ತುಂಬ್ಕೊಂಡಿಲ್ಲ. ಹಂಗಾಗಿ ನೀರ್ ಖಾಲಿ, ಮನ್ಯಾಗ ಏನು ಒಂದ್ ಕೊಡ ನೀರು ಇರ್ಲಿಲ್ಲ ಅಡ್ಗೆ ಮಾಡಕ, ಅದಕ್ಕೆ ಒಂದ್ ಕೊಡ ತಗೊಂಡ್ ಹೋದ್ರ ಆಯ್ತು ಬಂದೆ. ಬಾವಿ ನೀರು ಚಲೋ ಅದಾವಲ್ಲ, ಅಕ್ಕಿ ಬ್ಯಾಳಿ ಎಲ್ಲ ಕುದಿತಾವ ಚಂದಾಗಿ, ಅದಕ್ಕೆ ಹಂಗಾಗಿ ಇಲ್ಲೇ ನೀರ್ ತಗೊಂಡ್ ಹೋಗೋಣ ಅಂತ ಬಂದೆ. ಬರ್ತೀನಿ ತರುವ, ನನ್ನ ಮನೆ ಬಾ ಕೆಲಸ.
ಅಯ್ಯ ಅಯ್ಯ, ಹಂಗ್ಯಾಕ ಅವಸರ್ಲಿ ಹೊಂಟಿಯ? ನಿಂದ್ರ ಒಂದ್ ಏಟ್ ಮಾತಾಡ್ಬೇಕಂತ ಬಂದೀನಿ, ಪಟ ಪಟ ಕೊಡ ತಗೊಂಡ್ ಹಂಗೆ ಹೊಂಟೆ ಬಿಟ್ಟೆಲ್ಲ.
ಇಲ್ಲ, ನನ್ನ ಮನ್ಯಾಗ ಕೆಲಸ ಅದಾವು, ನಾ ಮತ್ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ನಾ ಮಾತಾಡ್ತೀನಿ ತಗೋ. ಈಗೇನ್ ಅಂತದ ಐತಿ ಕೆಲಸ?
ತಡಿ ಅವ ತಡಿ, ಹೋಗಾತಿ. ಮನೆಗೆ ಎಲ್ಲಾರ್ದು ಕೆಲಸ ಇರ್ತಾವ. ನಾನು ಒಬ್ಬಾಕಿನೇ, ನನ್ ಮಗಳು ಕಾಲೇಜ್ ಹೋಗುದು, ಮನೆಗೆಲ್ಲ ನಾನೇ ಮಾಡ್ತೀನಿ. ಹಾ, ನಾನು ಹೋಗಿಂದ ಮಾಡ್ಬೇಕು. ಆ ಕಡೆ ಐತಲ್ಲ ಇಬ್ಬರದ ಮನೆಗೆ ಹೋಗೋನು. ಯಾಕೆ ಅವಸರ ಮಾಡಾಕತ್ತಿ? ನಿಂದಿರು ಒಂದ್ 5 ನಿಮಿಷ.
ಅಲ್ಲಿ ಬಾವಿ ಅಂತಲ್ಲಿ ಯಾರು ಒಂಜೋ ಕಣ್ಣಕ್ಕನಲ್ಲ ಕಿ ಸುನಂದ ಏನ್ ಮಾತಾಡತ್ತಾರ? ಈಕಿ ಊರಾಗೆ ಇದ್ದಿದ್ದಿಲ್ಲ, ಈಕಿ ಬಂದ್ಲನ ಈಕಿನ ಮಾಡ್ತೀನಿ ಈಕಿನ.
ಅಯ್ಯ ತಡಿ, ಹೋಗಾಕತ್ತಿ. ಇನ್ನೇನು ನಿಂಗೊಂದ್ ಮಗಳನ್ ಮಾಡಿಟ್ಟಿಯಲ್ಲ, ಅದನ್ನೆಲ್ಲರ ಕೇಳಿ ತಂದು ಅಂಜಿ ಓಡ್ ಹೊಂಟೇನ? ಎಲ್ಲಿ ಏನ್ ಕೇಳಿ ತಂದು
ಬೇಷದ್ ಬಿಡವಾ ಸುನಂದ ನೀನು. ಹಾ, ನಾ ಯಾಕೆ ಓಡ್ ಹೋಗ್ಲಿ? ಹಾ, ನಾ ಏನ್ ಅಂತಂದ್ ಮಾಡಿ ಏನೋ ಒಂದ್ ಚಲೋ ಆಗ್ಲಿ ಅಂತಂದ ಮಾಡ್ದೆ. ಮತ್ ಯಾರಿಗ್ ಗೊತ್ತಿತ್ತು ಆಕಿನ ಹಣೆ ಬರ್ದಾಗ ಹಂಗ ಐತಿ ಬರ್ದಾನ್ ದೇವ್ರ, ಅದಕ್ಕೆಲ್ಲ ನಾನೇ ಹೊಣೆ ಅಂತಂಗ ಆಗೋದಕ್ಕೆಲ್ಲ ಶನೇಶ್ವರನೇ ಕಾರಣ ಅನ್ನಂಗ ಬಂದು ನನ್ನ ಮೇಲೆ ಗುಬ್ಬಿ ಕೊಡ್ಸಿದ್ರ ನಾ ಏನ್ ಮಾಡ್ಲಿ? ಹಾ, ಕಟ್ಟು ಕಲ್ಯಾಣ ಕಟ್ಟಿರ್ತಾರೆ ಯಾರಾದ್ರೂ, ಹಿಂಗಾಗ್ತೈತೆ ಅನ್ನೋದೇನ್ ಯಾರಿಗ್ ಗೊತ್ತಿರ್ತೈತೇನ?
ಕಟ್ಟು ಕಲ್ಯಾಣ ಎಲ್ಲಾರು ಕಟ್ತಾರ, ಏನಿಲ್ಲ. ಒಂದ್ ಈಟ್ ಹಿಂದ್ ವಿಚಾರ್ಸ್ಯಾರ, ವಿಚಾರಿಸ್ಬೇಕ್ ಮಾಡ್ಬೇಕ್. ಹೌದಪ್ಪ, ಎಲ್ಲಾ ವಿಚಾರಿಸಿನೂ ಏನೂ ಆಗಿಲ್ಲ ಅಂದ್ರ ಅದಕ್ಕ ಯಾರು ಸಬ್ ಸಬ್ ಕೊಡ್ತಾರ ಅದಕ್ಕ. ಆ ನೀ ಏನು ಒಂದ್ ವಿಚಾರಿಸಿಲ್ಲ ಮಾಡಿಲ್ಲ, ಅವ್ರು ವಿಚಾರಿಸ್ತಾರಂದ್ರು ಹಾ ಹಿಂಗ ತಂದಿ. ಮತ್ ಇದ್ರಾಗೆ ಅನುಮಾನ ಬರುದಿಲ್ಲ, ನಿಂದು ಒಳಗೇನ ಕುಮ್ಮಕ್ಕ ಐತಿ, ಇದ್ರಾಗ ಕಮಿಷನ್ ಆಸೆಗೋಸ್ಕರ ಏನಾರ ಮಾಡಿ ಏನಂತಂದ್ ಮ್ಯಾಲಿನ ನೋಟಕ್ಕೆ ಗೊತ್ತಾಕಿತ್ವ. ಅಲ್ಲ, ನಿನ್ ಕಮಿಷನ್ ಆಸೆಕ ಆ ಹುಡುಗಿ ಜೀವನ ಹಾ ಮಾಡಿಟ್ಟಲ್ಲ, ಇನ್ನ ಏನೇನ್ ಮುಚ್ಚಿಟ್ಕೊಂಡಾರ ಯಾರಿಗ್ ಗೊತ್ತ. ಅದು ಹುಡುಗಿ ಪಾಪ ಇರ್ಲ ತಂದು ಏನ ಹೋಗೇತತ್ತ. ಇನ್ನ ಅಲ್ಲಿ ಹೋಗಿಂದ ಮತ್ ಇನ್ನ ಏನೇನ್ ಹಕ್ಕಿಕತ್ತ ಐತಿ ಯಾರಿಗ್ ಗೊತ್ತ, ಹೋಗಿಂದ ಗೊತ್ತಾಗೋದದು.
ಸುನಂದ, ಸುನಂದ, ಬಾಯ್ ಕಡೆ ಒಂದಿಟ್ಟು.
ನಿಂಗವ್ವ, ನೀ ಯಾವಾಗ ಬಂದೇವ?
ನಾ ಈಕಿನ ಈಕಿ ಬಿಡಾಡಿ ಜೊತೆ ಮಾತಾಡಕತ್ತಿದ್ದಲ್ಲ, ಅವಾಗೆ ಬಂದಿರ್ತೀನಿ. ಸರಿ, ಒಂದಿಟ್ಟು ಇಟ್ಟಿಗೆ ಒಂದಿಟ್ಟು ಕೈ ತಗೋಬೇಕಾಗೈತಿ. ಸರಿ, ಇಷ್ಟು ದಿನ ತಪ್ಪಿಸ್ಕೊಂಡು ಓಡ್ಯಾಡ್ದೆ, ಈಕೇನೆ ಇವ ಇಲ್ಲೇ ಬಂದಾಳ. ಎಲ್ಲಿ ಓಡಂಟಿ? ಹಾ, ಎಲ್ಲಿ ಓಡಂಟಿ?
ನಿಂಗವ್ವ, ನಿಂಗವ್ವ, ದುಡುಕ್ ಮಾಡಿ ನಿಂದ್ರ, ಹಂಗ ಹೊಡಿದಿರ್ತಿದಾನೆ ಒಂದ್ ತಾಮೆ ಇರ್ಲಿ ಒಂದಿಟ್ಟು.
ಏನ್ ತಾಮೆನ, ಏನ್ ತಾಮೆ ಸುನಂದ? ಹಾ, ಇಲ್ಲಿ ಜೀವನ ಹಾಳಾಗಿದ್ದೆ ನನ್ನ ಮಗಳದು, ನಿನ್ನ ಮಗಳದಲ್ಲ. ನನ್ನ ಮಗಳದ ಜೀವನ ಹಾಳಾಗೈತಿ, ನನಗೆ ಹೊಟ್ಟೆ ಉರಿತೈತಿ. ಹಾ, ಈಕಿನ್ ನಂಬಿ ನನ್ನ ಗಂಡನ ಎದುರು ಹಾಕೊಂಡೆ, ನನ್ನ ಮಗನ ಮಾತು ಕೇಳಿಲ್ಲ, ನನ್ನ ಸೊಸಿನೂ ಹೇಳಿದ್ಲು, ಅಕ್ಕಿನ ಮಾತು ಸುದ್ಕ ಕೇಳಿಲ್ಲ. ಹಾ, ಏನೋ ಒಂದ್ ಚಲೋ ಆಕೈತಿ ಅಂತಂದ್ ನಂಬಿ ಮಾಡಿದ್ರೆ ಈಕಿ ಕಮಿಷನ್ ಆಸೆಗೋಸ್ಕರ ಒಬ್ರ ಜೀವನ ಹಾಳು ಮಾಡಿರ್ತಾವಲ್ಲ ಇಂಥವು. ಮಾಡೋರ್ ಏನ್ ಮಾಡಿರ್ತಾರ, ತಮ್ಮ ಕಮಿಷನ್ ಬರ್ತೈತಿ, ಆ ಕಮಿಷನ್ ತಗೊಂಡ್ ಹಾ ತಂದು ಕೂತ್ ಬಿಡ್ತಾರ ಹಾ ಅಂತ ಅನ್ಕೊಂಡು. ಹಾ, ಆಮೇಲೆ ಇಲ್ಲಿ ಹೆತ್ತ ತಂದೆ ತಾಯಿಗೆ ಹೋದ ನಡ್ಯಾಕ್ ಹೋದ ಹೆಣ್ಮಕ್ಳಿಗೆ ಎಷ್ಟ್ ತ್ರಾಸ ಆಕೈತಿ ಅನ್ನೋದು ಗೊತ್ತಾ? ಅವಾಗಿಂದ ಯಾರ ಕಷ್ಟ ನೋಡುದಿಲ್ಲ ಸುನಂದ. ಹಾ, ತಮ್ಮ ಕಮಿಷನ್ ಬರ್ತಿಲ್ಲ, ಮುಗೀತು. ಹಾ, ಆಮೇಲೆ ಅವ್ರು ಸತ್ತರೆ ಸಾಯಲಕ್ಕ ಇದ್ದರೆ ಇರೋಲಕ್ಕ. ಹೊಟ್ಟೆ ಉರಿದ ಯಾರ್ದಿಲ್ಲಿ? ನಮ್ದು ಹೊಟ್ಟೆ ಉರಿತೈತಿ, ಅವ್ರದ್ ಯಾಕೆ ಉರಿತೈತಿ? ತಮ್ಮ ಮಕ್ಕಳಲ್ಲ ಅಲ್ಲಿ ನಡೆಯೋರು. ಹಿಂಗವ್ವ, ನನ್ ತಪ್ಪಾಗೈತಿವ ಕರೇನೆ. ನಾ ಏನು ಕಮಿಷನ್ ಆಸೆಗೋಸ್ಕರ ಮಾಡ್ಲಿಲ್ವಾ, ನಾ ಏನೋ ಚಲೋದಾಗ್ಲಿ ಅಂತಂದ್ ಮಾಡಂಗ್ ಮಾಡ್ದೆ, ಹಿಂಗಾಕೈತಿ ಅನ್ನೋದು ಯಾರಿಗ್ ಗೊತ್ತು? ಹಾ, ನನಗೂ ಅರ್ಥ ಆಕೈತಿ, ಮಗಳ ಜೀವನ ಹಾಳಾಗೈತಿ, ಅತಂತ್ರ ಅತಂತ್ರ ಆಗೈತಿ, ನಿನಗ್ ಸಿಟ್ಟು ಬರೋ ಸಹಜ. ಅಂದ್ರೆ ನಾ ಕರೇನೆ ಕಮಿಷನ್ ಆಸೆಗೋಸ್ಕರ ಮಾಡಿಲ್ವಾ? ಕಮಿಷನ್ ಆಸೆಗೋಸ್ಕರ ಮಾಡಿಲ್ಲ ಅಂದಕ್ಕಿ ಮತ್ತ ಅವಾಗ ಒಂದಿಟ್ಟು ವಿಚಾರಿಸ್ತೀನಿ ಮಾಡ್ತೀನಿ ಅಂತ ಅಂದಾಗ ಎದಕ್ ಅಡ್ಡಗಾಲ್ ಹಾಕಿದೇವ? ಹಾ, ಇಲ್ಲ, ನಮ್ಮ ತವ್ರ ಮನಿ ಕಡೆಯವರು ಬಂಧು ಬಳಗನೇ ಐತಿ, ಕಳ್ಳು ಬೆಳೆ ಐತಿ, ಅವ್ರನ್ನ ಏನ್ ಕೇಳೋದೈತಿ, ಹಂಗ ಹಿಂಗ ತಂದಿಲ್ಲ ನೀನ್. ಹಾ, ಇದ್ರಾಗೆ ಗೊತ್ತಾಗುದಿಲ್ಲ, ಎಲ್ಲಿ ಕೇಳಿದ್ರೆ ಏನ್ರ ಗೊತ್ತಾಗಿತ್ತಂದ್ ನೀ ಮಸ್ಲತ್ ಮಾಡಿಲ್ಲ, ಇದ್ರಾಗೆ ಗೊತ್ತಾಕೈತಿ. ನಾ ಏನ್ ಹೇಳಿದ್ರು ನೀ ನಂಬುದಿಲ್ವಾ? ಕರೇನೆ ನಾ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಅದ್ರ ನಾ ನಿನ್ ಕಾಲ್ ಹಿಡ್ಕೋತೀನಿ ಹಿಂಗವಕ್ಕ, ನಾ ನಿನ್ ಕಾಲ್ ಹಿಡ್ಕೋತೀವ ನಿಂಗವ, ನನ್ ತಪ್ಪಾಗೈತಿ, ನಾನು ಕ್ಷಮಿಸ್ಬಿಡು. ಸರಿ ಸರಿ, ತಪ್ಪಾಗೈತತ್ತ ಕಾಲ್ ಹಿಡ್ಕೋತಾಳತ್ತ, ಕಾಲ್ ಹಿಡ್ಕೋತಿ, ನಾ ಕ್ಷಮಿಸ್ತೀನಿ, ಮುಗ್ದೋಯ್ತು. ನನ್ನ ಮಗಳ ಜೀವನ ಸುದ್ದಕ್ಕೈತೆ? ಹಾ, ಸುದ್ದಕ್ಕೈತೇನ್ ಹೇಳು. ಈಗೇನ ಇನ್ನೊಂದ್ಸರಿ ನೋಡ್ಬೇಕು ಅಂತಂದು ನನ್ನ ಮಗಳನ್ನ ಜೀವದಾಗ ಜೀವ ಇಲ್ಲಾರೆ ಕಳ್ಸಿನಲ್ಲಿ. ಹಾ, ಅವು ಅಂತೂ ಹೊರಟವು, ಅವಕ್ಕ ಮನುಷ್ಯತ್ವ ಅನ್ನೋದೇ ಇಲ್ಲ ಅವಕ್ಕ. ಈಗ ಕ್ಷಮಿಸ್ಬಿಟ್ಟೆ, ನನ್ನ ಮಗಳ ಜೀವನ ಹೇಳ, ತಂದು ಕೊಡ್ತೀಯಾ ವಾಪಸ್? ಕರೇನೆ ನನ್ ತಪ್ಪಾಗಿತ್ವಾ, ನಂಗೆ ಕ್ಷಮಿಸ್ಬಿಡು. ನಾ ಏನು ಹೇಳು ಮನಸ್ಥಿತಿಯೊಳಗ ಪರಿಸ್ಥಿತಿಯೊಳಗ ನಾ ಇಲ್ಲ ಈಗ. ನೀ ಏನ್ ಹೇಳಿದ್ರು ನಾನು ನಂಬುದಿಲ್ಲ. ನಾನ್ ನನ್ನ ಕಡೆಯಿಂದ ನನಗೆ ತಪ್ಪಾಗೈತಿ ಅಂತ ಅಷ್ಟು ಬಿಟ್ರೆ ನನಗೆ ಬೇರೆ ಏನು ಹಾಗಿಲ್ಲ ನನ್ ಕೇಳಾಕ. ಈ ಆಸ್ತಿ ಇರ್ಲಿಕ್ಕಂದ್ರೆ ಏನೈತಿ? ಹಾ, ಗಂಡ ಹೆಂಡತಿ ಚಂದ ಚಂದ ಇರ್ತಾರ ತಗೋ, ನೀ ತಲೆ ಕೆಡ್ಸಬೇಡ. ಗಂಡ ಹೆಂಡತಿ ಚಂದ ಇರೋದು. ಹಾ, ತಿರುಗಿ 1.5 ತಿಂಗಳು 2 ತಿಂಗಳ ಆಗಕ್ ಬತ್ತು. ನೆಟ್ಟಗೆ ನನ್ನ ಮಗಳ ಜೊತೆ ಚಂದ ಕೂತಂದ ಅರ್ಧ ತಾಸು ಬಿಟ್ಟು ಮಾತಾಡಿಲ್ಲವ, ಹಳೆ ಇದ್ದವ. ಹಾ, ನನ್ನ ಮಗಳ ಅದಾಳ, ಸತ್ತಾಳ, ತಿಂದ ಉಂದ್ರು ಏನೇನು ಕೇಳಂಗಿಲ್ಲ. ಹೆಂಗ್ ಹೇಳ್ತೀನಿ ನೀನು? ಹೌದಪ್ಪ, ಆಸ್ತಿ ಹೋಲ್ ಹಳೆಯಾರು ಚಂದ ಇರ್ತಾನ, ಅದು ಇಲ್ಲ. ಏನೋ ಸುಮ್ಮನೆ 4 ದಿನ ಬಂದಿರ್ತಾನತ್ತ, 4 ದಿನ ಹೋಗಿರ್ತಾನತ್ತ. ನನ್ನ ಮಗಳು ಡ್ಯೂಟಿ ಇರ್ತೈತಿ, ನೈಟ್ ಡ್ಯೂಟಿ ಇರ್ತೈತಿ, ಹೋಗಿರ್ತಾನತ್ತ, ಹಿಂಗೆ ಅನ್ಕೊಂಡ್ ಕೂತ. ಇನ್ನ ಒಳಗಿಂದ ಹಕೀಕತ್ ಏನೈತಿ ಯಾರಿಗ್ ಗೊತ್ತ?
ಸಮಾಧಾನ ಸಮಾಧಾನ ಮಾಡ್ಕೊ ನಿಂಗವ್ವ.
ವನಜ ನೀನು ಹಿಂಗ, ವನಜಕ್ಕ ನೀನು ಹಿಂಗ್ ಮಾಡೋದು ತಪ್ಪೇವ. ಅಲ್ಲ, ಹೆಣ್ಣ ಗಂಡ ವ್ಯವಹಾರ ಮಾಡ್ತಿರ್ತಿ, ಎಲ್ಲಾ ಕೇಳುದು ಮಾಡುದು, ಅವ್ರ ಬಗ್ಗೆ ವಿಚಾರಿಸುದು. ಇಲ್ಲ ಅಂದ್ರ ನಾ ಇಷ್ಟ್ ವಿಚಾರ್ಸಿನಿ, ಮತ್ ನಿಮ್ಗೆ ಹೆಚ್ಚಿಗೆ ಬೇಕಾದ್ರೆ ನೀವು ಎಲ್ಲಾ ವಿಚಾರಿಸ್ಕೊರಿ, ಆಮೇಲೆ ಏನ್ರ ಆದ್ರ ಹೆಚ್ಚು ಕಮ್ಮಿ ಆದ್ರ ನನ್ ಮ್ಯಾಲ ಬರ್ಬ್ಯಾಡ ನೋಡ್ರಿ ಅಂತಂದು ಅವ್ರಿಗೆ ಹೊರಸ್ ಬಿಡ್ಬೇಕು. ಇಷ್ಟ್ ಮಾಡಿದ್ದೆ ಅಂದ್ರ ನಿನ್ ಮ್ಯಾಲ ಇದು ಏನು ಬರ್ತಿದ್ದಿಲ್ಲ ಆಪಾದನೆ. ಇದನ್ನೇನು ಮಾಡಿಲ್ಲ ಬಿಟ್ಟಿಲ್ಲ, ಮತ್ತೀಗ ತಪ್ಪಾಯ್ತು ಅಂದ್ರ ಆಕಿನ ಮಗಳ ಜೀವನ ಹಾಳಾಗೈತಿ, ಆಕಿಗೆ ಹೊಟ್ಟೆ ಉರಿದ್ ಮತ್ತ. ಯಾರಿಗ್ ಹೊಟ್ಟೆ ಉರಿತೈತಿ?
ಏನ್ ಮಾಡ್ಲಿವ ಈಗ ಬೈತೀರಾ ಬೈರಿ, ನಾ ಇನ್ ಏನ್ ಮಾಡ್ಲಿ ಹೇಳ? ನಿನ್ನ ಜೊತೆ ಮಾತಾಡೋದು ಎಲ್ಲಾ ಹೊಳೆ ಹುಂಚೆ ಹಣ್ಣು ತೊಳ್ದಂಗ ಆಗೈತಿ. ನನ್ನ ಹೊಟ್ಟಿ ಉರಿ ಯಾರಿಗ್ ಗೊತ್ತಾಕೈತಿ? ತಮ್ ತಮ್ಮ ಕಳ್ಳ ತಮ್ಮ ತಮ್ಮ ಮಕ್ಳು ಯಾದ್ರನೇ ಅದು ಗೊತ್ತಾಗದು. ನಿನಗೂ ಒಬ್ಬಕ್ ಮಗಳು ಇದ್ದಲ್ಲ, ಈ ಗಂಡನ ಮನ್ಯಾಗ ಚಂದ ಅದಾಳ, ಮತ್ತೇನೈತಿ ನಿನಗ ಅದ್ರ ಸಂಕಟ ಅರ್ಥ ಆಗುದಿಲ್ಲ. ನಂದ್ ಹೆಂಗ ಅರ್ಥ ಆಗಿತ್ತು ನಿನಗ? ನನಗ್ ಮಾಡಿಯಲ್ಲ ನನಗ ಇಟ್ಟಿರ್ತಾನ ದೇವ್ರ ತಗೋ ನಿನಗೂ ಒಂದಲ್ಲ ಒಂದಿನ ಇಟ್ಟಿರ್ತಾನ. ಮತ್ತೊಬ್ಬರಿಗೆ ಕೇಡ್ ಬಯಸಿದ್ರೆ ತಮಗ ಕೇಡ್ ಆಕೈತಿ ಅನ್ನೋದು ಅರ್ಥ ಅಲ್ಲಿ ನಿನಗ.
ನಿಂಗವ್ವ ನಿಂಗವ್ವ, ಅಯ್ಯ ಈ ಕಡೆಕಿನೂ ಹೋದ್ಲ ಆ ಕಡೆಕಿನೂ ಹೋದ್ಲು. ಇನ್ನೇನ್ರ ಕೇಳ ಏನ ತಂದು ತಡಕಿಲ್ಲಾರ್ದ ಜಾಗ ಹೆಂಗ್ ಖಾಲಿ ಮಾಡಿಲ್ ನೋಡು. ಅಂದಂಗ ನಾಳೆ ಆ ಗೌರಕ್ಕನ ಮಗನ್ ಸಂತಂದು ಮದುವೆ ಐತಿ, ಹೋಗ್ಬೇಕು. ಬರೇ ಇವ್ರದೇ ನೋಡ್ ಕೇಳ್ಕೊತ್ ಕುಂದ್ರದಾಯ್ತು. ಅದು ಬರೋ ಹುಡುಗಿ ಹೆಂಗೈತೆ ಏನ್ ಸುದ್ದಿ. ನಮ್ ಶಿಲ್ಪಾನು ಏನ್ ಮೊದ್ಲಿನ ಗತಿ ಇಲ್ಲ, ಇನ್ನು ಎಲ್ಲ ಶಾಣಕ್ಕಿಗಳೀಗ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಎಲ್ಲ ತಿಳ್ಕೊಂಡೆ ಮಾಡ್ತಾಳ ಆಕಿನು. ಹಂಗೇನ್ ತೀರಾ ಮೊದ್ಲಿನ ಗತಿ ಎಲ್ಲಾರ್ನು ಕುರುಡರ್ ಗತಿ ನಂಬಕ್ ಹೋಗುದಿಲ್ಲ ಆಕಿ. ಮರುದಿನ ಬೆಳಿಗ್ಗೆ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಹೇ ತ್ವಂ ಜೀವಸ್ಯ ದರ್ಶನಂ.
ಗೌರಕ್ಕನ ಮಗ ಸಂತೊಂದು ಮದುವೆ ಆಗ್ತೈತಿ. ಯಾಕಂದ್ರ ನಾ ಮದ್ವೆ ಸನ್ನಿವೇಶಗಳನ್ನ ಇಲ್ಲಿ ತೋರ್ಸಿಲ್ಲ, ಯಾಕಂದ್ರ ವಾಪಸ್ ಅದ್ನೇ ಅದ್ನೇ ತೋರ್ಸಿದ್ರ ನಿಮಗೂ ಬೋರ್ ಆಗ್ತೈತಿ. ಏನಾದ್ರೂ ತೋರಿಸ್ಬೇಕು ಅಂತಂದ್ರ ನಿಮಗೂ ಬೇಜಾರಾಗಿದ್ರೆ ಭಾಳ ದಿನದ ಆದ್ಮೇಲೆ ಮತ್ತೆ ಮುಂದೆ ಯಾವ್ದಾರ ಎಪಿಸೋಡ್ ಬಂತಂದ್ರ ಅದ್ರೊಳಗ ನಾನು ಮದ್ವೆ ತೋರಿಸ್ತೀನಿ ನೋಡ್ರಿ. ಹಾಗೆ ಈ ಮದ್ವೆದು ಇದ್ರದ್ದು ಎಲ್ಲಾ ಮದ್ವೆ ಶಾಸ್ತ್ರಗಳದ್ದು ನಾನು ಇನ್ ಡೀಟೇಲ್ ಆಗಿ ನನ್ನ ಹಿಂದಿನ ವಿಡಿಯೋಸ್ ಒಳಗ ಸ್ಟಾರ್ಟಿಂಗ್ ಒಳಗ ನಾನು ಭಾಳ ಚಂದ ತೋರ್ಸಿನಿ. ಅಲ್ಲಿ ಬೇಕಾದ್ರೆ ನೀವು ಹೋಗಿ ನೋಡ್ರಿ, ಚಂದ ಐತಿ ವಿಡಿಯೋಸ್ ನೋಡ್ರಿ, ಸಪೋರ್ಟ್ ಮಾಡ್ದಂಗ ಆಗ್ತೈತಿ, ನನ್ಗೂ ನೀವು ನೋಡಿದ ಖುಷಿನೂ ಆಗತ್ತೆ. ಆರ್ತಿ ಬೆಳಗಿದಾವ ಶಿಲ್ಪ, ಅದನ್ನ ದೇವ್ರ ಮನೆಗೆ ಹೋಗು. ಸಂತು ತನುಜ ಹೋರವ, ನೀವು ದೇವ್ರ ನಮಸ್ಕಾರ ಮಾಡ್ರಿ, ಆಮೇಲೆ ಹಿರಿಯರ ಆಶೀರ್ವಾದ ತಗೋರ್ವ. ನಿಮ್ಮ ಅಪ್ಪಂದು ಅಷ್ಟ್ರದ್ದು ಹಿರಿಯರ್ದು ಆಶೀರ್ವಾದ ತಗೋರಿ. ಏನ ಹ್ಞೂ ರೀ ಅತ್ತಿರಿ, ಆರತಿ ಮಾಡೀನ್ರಿ. ತನುಜ ಹೋಗಿ ದೇವ್ರ ಮನೆಗೆ ಹಿಂಗ್ ಹೋಗಿ ಆ ಕಡೆ ಬಲಕ್ಕೊಳ್ಳು, ಅಲ್ಲೇ ಐತಿ ಸಂತು ತೋರಿಸ್ತಾನ ಹೋಗ್. ತನುಜ ಇವ್ರು ಇಲ್ಲಿ ನಮ್ಮ ಬಾಜು ನಿಂತಾರಲ್ಲ, ಇವ್ರು ನಮ್ಮ ಅವ್ವಾರ, ಅವ್ರ ಕೈಯಾಗ ಐತ್ಲ ಕೂಸ ಅದು ನಂದ.
ಹ್ಮ್ ಹ್ಮ್ ಹೌದನ, ಆರಾಮದಿರಿ? ಹ್ಮ್ ಆರಾಮದೇವ, ನೀ ಆರಾಮದಿಯಲ್ಲ? ಹ್ಮ್ ಆರಾಮದೀನ್ರಿ. ನಿಮ್ಮ ಅವ್ವಾರ ಬರ್ಲೇ ಇಲ್ಲ, ನಾ ಆ ಕಡೆ ಹೋಗ್ಯಾರಲ್ಲ? ಬರ್ತೀನಿ ಅಂದಾರ್ರಿ ಅವ್ರು, ನಾಳೆ ಬರ್ತೀನಿ ಅಂದಾರ. ಅಲ್ಲಿ ಮದಿದವ್ರು ಎಲ್ಲಾರು ಕರ್ಕೊಂಡ್ ಬಂದಿದ್ರಲ್ಲ, ಮತ್ತೆ ಅದಕ್ಕೆ ಸಂಬಂಧ ಹೋಗ್ಯಾರ್ರಿ ಅವ್ರು. ಹ್ಮ್ ಆಯ್ತವ, ಆಯ್ತ್ ನೋಡುವ, ಹೊಸ ಮದ್ವೆ ಆಗಿರಿ, ಚಂದಾಗೆ ಇರ್ರಿ. ಈಕಿ ದೊಡ್ಡಕ್ಕಿ, ಹಿರೇಕಿ ಇಲ್ಲದಾಲ ನನ್ನ ಮಗಳು ಈಕಿನೇ ಫಸ್ಟ್ನೇ ಇದ್ದಕ್ಕಿ ಹಿರೇಕಿ. ಚಂದಾಗೆ ಹೊಂದಾಣಿಕೆ ಮಾಡ್ಕೊಂಡು ಬಾಳೆ ಮಾಡ್ಕೊಂಡು ಹೋರಿವ. ಏನೋ ಒಂದ್ ಹೆಚ್ಚಾಗಿತ್ತು ಕಮ್ಮಾಗಿತ್ತು ಇಬ್ರು ಹಂಚ್ಕೊಂಡು ಮಾಡ್ಕೊಂಡು ಹೋರಿ, ಜಗಳ ಬರೋದಿಲ್ಲ. ಒಟ್ ಚಂದಾಗೆ ಇರ್ರಿವ. ಸಂತು, ನಿನ್ ಇಷ್ಟದ ಪ್ರಕಾರ ಮದುವೆ ಆಯ್ತಪ್ಪ, ಇಬ್ರು ಖುಷಿಯಿಂದ ಚಂದ ಇರ್ರಿಪ್ಪ ಇನ್ನ.
ಹ್ಞೂ ರೀ ಅತ್ತಿರಿ, ಆಯ್ತ್ರಿ, ನಿಮ್ಮ ಆಶೀರ್ವಾದ ರೀ.
ದೇವ್ರ ನಮಸ್ಕಾರ ಮಾಡಿ ಬರ್ರಿ ಹೋರಿವ, ಆಮೇಲೆ ಹಿರಿಯರ ಆಶೀರ್ವಾದ ತಗೋರಿ. ಏನ ನಾಳೆ ಮನೆ ದೇವ್ರಿಗೆ ಹೋಗೋದೈತಿ ಅದಕ್ಕ.
ನಡ್ರಿ ಹೋಗುನು. ಇದು ಸೀರೆ ಮೇಲೆ ಹಂಗ ಹಿಂಗ ಬಾಗಕ್ ಆಗುದಿಲ್ರಿ. ನಮಸ್ಕಾರ ಮಾಡಿ ಬಂದ್ ಆಮೇಲೆ ಬೇಕಾದ್ರೆ ನೋಡ್ ಮಾಡ್ತೀನಿ ನಮಸ್ಕಾರ.
ಅಯ್ಯ ಅಲ್ಲ, ಇದು ಸೀರೆ ಮೇಲೆ ಬಾಗಕ್ ಬರುದಿಲ್ಲ ನೋಡಿಕಿ, ಒಳ್ಳೆ ಒಂದೊಂದ್ ತೆಗಿತಾ ಬಿಡು. ಈಗ ಇವತ್ತೇ ಫಸ್ಟ್ ಕಾಲ್ ಇಡೋ ದಿನನೇ ಹಿಂಗ್ ಮಾಡಕತ್ತ ಈಕಿ, ಮುಂದೆ ಐತ್ ನೋಡ್ತೀನಿ ನಾನು. ಬಾಳೆ ಹರಾಡಕತ್ತನ ಬಿಟ್ಟೆ ನಾನು, ಮುಂದ್ ತಿಳಿತೈತಿ ಹೇಳ್ರಿ ಅತ್ತಿರಿ ನಿಮಗ. ಹಾ, ಇನ್ನ ನಾನೇ ಚಲೋ ಅಂತ ಅನಸ್ತೈತಿ ನಿಮಗ, ತಿಳಿತೈತಿ. ಇಟ್ ಸೊಕ್ಕೈತಿ ನೋಡು, 1 ರೂಪಾಯಿ ವರದಕ್ಷಿಣೆ ತಂದಿಲ್ಲ, ಇಟ್ ಸೊಕ್ಕೈತಿ. ನೋಡಿದ್ರ ತವ್ರ ಮನ್ಯಾಗ ಒಂದ್ ದಿಕ್ಕಿಲ್ಲ ಏನಿಲ್ಲ ಇದಕ್ಕ, ಏನೂ ಇಲ್ಲ, ಕುರುಗಿ ಸೊಕ್ಕ ಬಾಳ ಇರ್ತೈತಿ ಕಾಣ್ತೈತಿ. ನೋಡ್ತೀನಿ ನೋಡ್ತೀನಿ. ಏನೋ ನನ್ನ ಮಗ ಇಷ್ಟಪಟ್ಟನ ತಂದ್ ಹ್ಞೂ ಅಂದೆ, ನನ್ನ ಮಗನಿಗೆ ಹೇಳ್ದೆ, ನನ್ನ ಮಗನಿಗೆ ಗೊತ್ತಾಕೈತಿ. ಉಣ್ಲಿ ಉಣ್ಲಿ ಮುಂದೆ ಎಲ್ಲ ತಾನೇ ಎರಡು ಕೈಲಿ ಉಣ್ತಾನ, ಒಂದೇ ಕೈಲಿ ಅಲ್ಲ. ಅತ್ತಿರಿ ಏನ್ ಯೋಚನೆ ಮಾಡತ್ತೀರಿ? ಹಾ, ಏನಿಲ್ವಾ? ಇಕ್ಕಿನ ಮುಂದೆ ಏನಾರ ಹಿಂಗಂದಲ್ಲ ಅಂತಂದ್ ಅಂದ್ರ ಈಕಿ ತೀರಾ ಏರ್ಕೊಂಡಿರ್ತಾಳ ನೋಡ್, ನಾನೇ ಚಲೋ ಅಂತಂತ. ಈಗ ಬೇಡ, ಒಂದೇ ದಿನದಾಗ ಏನು ಗೊತ್ತಾಗೋದಿಲ್ಲ ಯಾರ್ದು. ನಡಿ, ಗೊತ್ತಾಕೈತಲ್ಲ, ಇಲ್ಲೇ ಇರ್ತಾಳ, ಗೊತ್ತಾಕೈತಿ. ಏನಿಲ್ವಾ, ಅದು ದೇವ್ರ ಮನೆಗೆ ಇಡು ಹೋಗ ಆರ್ತಿ, ಅದನ್ನೇ ಅಲ್ಲಿ ಹಿಡ್ಕೊಂಡ್ ನಿಂದಿರ್ತಿ. ಶಾಂತಿ ಅಂತ ಆಗ್ಬಾರ್ದು ಗಾಳಿಗೆ ಹೋಗಿಡು ಅಲ್ಲಿ ಹೋಗು. ಹ್ಮ್ ಹ್ಮ್ ಆಯ್ತು ಹೇಳ್ರಿ. ಒಂದಿಟ್ಟು ಆರ್ತಿಗೆ ಇದು ಮಾಡ್ತೀನ, ಇಲ್ಲ ನೀನೇ ಮಾಡ್ಬಿಡು. ಇಲ್ರಿ, ನನಗೂ ಮದ್ಯಾಗ ಇದು ಓಡಾಡಿ ನನಗೂ ಯಾಕ ನಡ ನಸತೈತ್ರಿ, ಅವನೇ ಮಾಡ್ಕೊಡ್ತಾರ್ರಿ. ಅವ್ಗ ಒಂದಿಟ್ಟು ಮಾಡ್ಕೊಡತ್ ಹೇಳಿ ನಾನು ಒಂದಿಟ್ಟು ರೆಸ್ಟ್ ಮಾಡ್ತೀನಿ, ಅವ್ವ ಮಾಡ್ಕೊಂಡ್ ಬರ್ತಾ. ಆರ್ತಿಗೂ ಒಂದ್ ಸ್ವಲ್ಪ ಮಾಡ್ತಾರ.
ಇರ್ಲಿ ಬಿಡ್ರಿ, ಆಕಿನೂ ಒಂದಿಟ್ಟು ರೆಸ್ಟ್ ಮಾಡ್ಲಿ, ಆಕಿನೂ ಬಾ ಅಂತೀರಿ. ಏನ್ ಬಾಳ ದಿನ ಆಗಿಲ್ಲ, ನಾ ಮಾಡ್ತೀನಿ ನೋಡ್ರಿ. ನೀವು ದಿನ ಮಾಡ್ತೀರಿ, ನಾ ಮಾಡಿ ಕೊಡ್ತೀನಿ ನೋಡ್ರಿ ಆತಿಗೆ ಶಿಲ್ಪಾಗ ಇಬ್ರಿಗೆ.
ಹ್ಮ್ ಆಯ್ತು ಹೇಳ್ರಿ.
ಒಂದೀಟ್ ಏನೋ ಕೊಂಕ್ ಮಾತಾಡ್ಲಿಲ್ಲ ಆಕಿ ತನುಜ?
ಹೆಂಗ್ ಗೊತ್ತಾಕೈತಿ ಬಿಡಬೆ, ಒಂದೇ ದಿನದಾಗ ಇಲ್ಲೇ ಇರ್ತಾಳ, ಗೊತ್ತಾಕೈತಿ ಏನು ಎತ್ತ ಅನ್ನೋದು.
ಒಂದೇ ದಿನದಾಗ ಯಾರಿಗೂ ಗೊತ್ತಾಗಲ್ ಬಿಡು, ಅಲ್ಲಿ ನಡ್ಯಾಕತ್ತಿಂದ ಗೊತ್ತಾಗೋದು. ನಡಿವ, ಬಾಳ ಹೊತ್ತಾಯ್ತು, ಕುಂದ್ರ ನಡಿ. ಒಂದಿಟ್ಟು ಕುರ್ಸಿನ ಅದಕ್ಕೆ ಒಂದಿಟ್ಟು ಹಾಲಾಗಿ ಇಲ್ಲ ವ್ಯವಸ್ಥೆ ಮಾಡು. ಆ ಮದ್ವಿ ಇದ್ರಾಗ ಗದ್ದಲ್ದಾಗ ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ ನೋಡಿ.
ಆಯ್ತು ಅಭಿ, ನಾ ಇದನ್ನ ಆರತಿ ಇಟ್ಟು ಬರ್ತೀನಿ, ನೀ ಬಾ. ಒಂದು ಕಮೆಂಟ್ಸ್ ಬಂದೈತಿ, ಒಂದೇ ಕಮೆಂಟ್ಸ್ ಇರೋದ್ರಿಂದ ಸ್ಟೋರಿ ಎಂಡ್ ಒಳಗೆ ನಾನು ಹೇಳಾಕತ್ತೀನಿ ರೀ. ಯಾರಿಗೆ ಇಷ್ಟ ಇಲ್ಲ ಸ್ಕಿಪ್ ಮಾಡ್ರಿ, ನಿಮಗೂ ಬೇಜಾರಾಗ್ಬೋದಲ್ಲ, ಇವ್ರೇನ್ ಬರೀ ಕಮೆಂಟ್ಸ್ ಹೇಳ್ತಾರ ಅಂತಂದು. ಕತ್ತಿ ಎಲ್ಲ ಮುಗ್ದೈತಿ ಇವತ್ತಿಂದ, ನೀವು ಸ್ಕಿಪ್ ಮಾಡ್ಬೋದು. ಅವ್ರ ಯೂಸರ್ ID name ಬಂದ್ಬಿಟ್ಟು ಭೀಮು ಯವೂರ್ ಅಂತ ಇದೆ. ಹಾಯ್ ಅಕ್ಕ, ನನ್ನ ಹೆಸರು ರೇಖಾ, ನಮ್ಮ ಪಾಪುಗೆ ಹಾಯ್ ಹೇಳಿ, ಹೆಸರು ಚೇತನ ಅಂತ. ಅದು ಚೇತನಾನ ಚೇತನ ನಂಗೆ ಗೊತ್ತಿಲ್ಲ.
ನಿಮ್ಮ ಪಾಪು ಚೇತನ ಇಲ್ಲ ಚೇತನ ನನಗೆ ಗೊತ್ತಿಲ್ಲ, ಎರಡು ಹೆಸರು ತಗೋತೀನಿ ನಾನು, ಚೇತನ್ ಚೇತನ ಯಾವ್ದಾದ್ರೂ ಆಗಿರ್ಲಿ. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಪಾಪು ನಿನ್ಗೆ, ಹಾಯ್ ಕಂದ. ನಿನ್ ಜೀವನ ಯಾವಾಗ್ಲೂ ಬ್ರೈಟ್ ಆಗಿರ್ಲಿ, ಖುಷಿಯಾಗಿರು ಯಾವಾಗ್ಲೂ ನಗ್ನಗ್ತಾ. ನೀನ್ ಅನ್ಕೊಂಡಿರೋದು ಎಲ್ಲಾನು, ನಿನ್ ತಂದೆ ತಾಯಿ ಅನ್ಕೊಂಡಿರೋದು ಎಲ್ಲ ನಿನ್ಗೆ ಸಿಗ್ಲಿ. ನೀನು ಒಳ್ಳೆ ಜೀವನ ನಡೆಸು, ತಂದೆ ತಾಯಿ ಒಳ್ಳೆ ಮಗು ಆಗು, ಮಗ ಆಗು, ಮಗಳಾಗು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನಿನಗೆ ದೇವರ ಆಯುಷ್ ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ನನ್ನ ವಿಡಿಯೋಸ್ನ ತುಂಬ ಇಷ್ಟಪಟ್ಟು ನೋಡ್ತೀರಾ, ಕಮೆಂಟ್ ಮಾಡ್ತೀರಾ ಪಾಸಿಟಿವ್ ಆಗಿ, ಅದಕ್ಕೆ ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದ ನಿಮ್ಮೆಲ್ರಿಗೂ. Thank you so much.